ಕಾರ್ಯಾಗಾರ ಮೂಲಕ ನಾವು ಜನರಿಗೆ ತಲುಪಿಸುವ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. 3ನೇ ತಾರೀಕು ಚಾಮರಾಜನಗರ ತಾಲೂಕಲ್ಲಿ ಅಲ್ಲೂ ಕೂಡ ಒಂದು ಸಂಘಟನೆಯ ಒಂದು ಸಹಯೋಗದೊಂದಿಗೆ ಈ ಒಂದು ಕಾಯ್ದೆಯ ಕಾರ್ಯಾಗಾರ ಕೂಡ ನಡೆಸಿಕೊಂಡು ಬಂದಿದ್ದೇವೆ. ಈ ದಿನ ಎರಡನೇ ದಿನ ಹಲವು ತಾಲೂಕಿನಲ್ಲಿ. ನಮ್ಮ ದೇಶದಲ್ಲಿ ನಾವು ಸಂವಿಧಾನ ಪೂರ್ವ, ಸಂವಿಧಾನ ನಂತರ ಆದಂತಹ ಬದಲಾವಣೆಗಳನ್ನು ನಾವೆಲ್ಲರೂ ತಿಳ್ಕೊಳ್ಳೋ ಅವಕಾಶ ಈಗ ಬಂದಿದೆ. ಈ ಕಾಯ್ದೆ ನಮಗೆ ಬಂದಿದ್ದು 1989, ಅನುಷ್ಠಾನ ಆಗಿದ್ದು 1990. ಯಾಕೆ ಈ ಕಾಯ್ದೆ ನಾವು ವಿಶೇಷವಾಗಿ ನಾವು ಕಾರ್ಯಾಗಾರ ಮಾಡ್ತಾ ಇದ್ದೇವೆ ಅಂತಂದ್ರೆ ಹಲವಾರು ಕಾರಣಗಳಿದೆ. ದುರ್ಬಲ ವರ್ಗದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಅನುಭವಿಸಿದಂತಹ ದೌರ್ಜನ್ಯಗಳು ಸಂವಿಧಾನ ಪೂರ್ವವಾಗಿ, ಸಂವಿಧಾನ ನಂತರವೂ ಕೂಡ ನಮ್ಮ ದೇಶದಲ್ಲಿ ಆದಂತಹ ಹಲವು ಹೋರಾಟಗಳು, ಆ ಫಲವಾಗಿ ಸಂಸತ್ತಿನಲ್ಲಿ ಈ ಒಂದು ಕಾಯ್ದೆ 1989ರಲ್ಲಿ ಕಾರ್ಯರೂಪಗೊಳ್ಳುತ್ತೆ, 1990ರಲ್ಲಿ ಅನುಷ್ಠಾನಗೊಳ್ಳುತ್ತೆ. ನಮಗೆ ದೌರ್ಜನ್ಯ ಅಂತ ನಾವು ಕೇಳಿದ್ದೇವೆ, ಹಲವಾರು ಜನ ಅನುಭವಿಸಿದ್ದೇವೆ. ಈ ದೌರ್ಜನ್ಯ ಅಂದ್ರೆ ಏನು ಅನ್ನೋದನ್ನ ಈ ಒಂದು ಕಾಯ್ದೆಯಲ್ಲಿ ಸೆಕ್ಷನ್ 3 ಅದರಲ್ಲಿ ಹೇಳ್ತದೆ. ಸೆಕ್ಷನ್ 3ರಲ್ಲಿ ದೌರ್ಜನ್ಯ ಅಂತ ಅಂದ್ರೆ ಸುಮಾರು 19 ವಿಷಯಗಳನ್ನ ಈ ಕಾಯ್ದೆ ಹೇಳ್ತದೆ. ಅದರಲ್ಲಿ ಸಾಮಾಜಿಕ ದೌರ್ಜನ್ಯಗಳು, ವೈಯಕ್ತಿಕ ದೌರ್ಜನ್ಯಗಳು, ಭೂಮಿಯ ವೈಷಮ್ಯಗಳು, ವೈಯಕ್ತಿಕ ನಿಂದನೆಗಳು, ಜಾತಿ ನಿಂದನೆಗಳು, ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಹೋಗದಂತ ತಡೆಯುವ ವಿಷಯಗಳು, ನಮ್ಮ ನಾಗರಿಕ ಹಕ್ಕುಗಳನ್ನ ಕಿತ್ಕೊಳ್ಳುವಂತ ಒಂದು ದೌರ್ಜನ್ಯಗಳು, ಲೈಂಗಿಕ ದೌರ್ಜನ್ಯಗಳು, ಇದೆಲ್ಲದೂ ಕೂಡ ನಮಗೆ ದೌರ್ಜನ್ಯ ಅಂತ ಈ ಕಾಯ್ದೆ ಹೇಳ್ತದೆ. ಈ ಒಂದು ದೌರ್ಜನ್ಯ ಕಾಯ್ದೆಗಳು ಸುಮ್ಮನೆ ಹಾಗೆ ಬರಲಿಲ್ಲ. ನಾವು ಇತ್ತೀಚೆಗೆ ಕರ್ನಾಟಕದಲ್ಲಿ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಮಾರಕುಂಬಿ ಗ್ರಾಮದಲ್ಲಿ ನೋಡಿದ್ದೇವೆ. ನಾವು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದ್ದೇವೆ, ದೃಶ್ಯ ಮಾಧ್ಯಮ ನೋಡಿದ್ದೇವೆ. ಆ ಗ್ರಾಮದಲ್ಲಿ 2014ರಲ್ಲಿ ನಡೆದಂತಹ ದೌರ್ಜನ್ಯ ಇತ್ತೀಚೆಗೆ ಜಿಲ್ಲಾ ನ್ಯಾಯಾಲಯ ಒಟ್ಟು 101 ಜನರಿಗೆ ಶಿಕ್ಷಣವನ್ನು ವಿಧಿಸಿದೆ. ಈ ಕಾಯ್ದೆ ತಿಳ್ಕೋಬೇಕು ಅಂತಂದ್ರೆ ನಾವು ಆ ಒಂದು ನಡೆದಂತ ಘಟನೆ ನಾವು ಓದ್ಬೇಕಾಗತ್ತೆ, ಅದ್ರ ಬಗ್ಗೆ ತಿಳ್ಕೋಬೇಕಾಗತ್ತೆ. 2014ರಲ್ಲಿ ದೀನ ದಲಿತರ ಮೇಲೆ ನಡೆದಂತ ದೌರ್ಜನ್ಯ ಆ ದಿನದಲ್ಲಿ ಒಂದು ಸಮುದಾಯದವರು ಫಿಲ್ಮ್ ಹೋಗ್ತಾರೆ. ಫಿಲ್ಮ್ ಹೋದಾಗ ಆ ಒಂದು ಗ್ರಾಮದಲ್ಲಿ ಈಗಾಗಲೇ ಅದು ದೌರ್ಜನ್ಯ ಕೇಸ್ಗಳು ನಡೀತಾ ಇರ್ತದೆ. ಅಲ್ಲಿ ಮೇಲ್ವರ್ಗದವರು ಮತ್ತೆ ದಲಿತರ ಮಧ್ಯೆ ಮಾತ್ರ ಚಕಮಕಿ ಆಗ್ತದೆ, ಒಂಚೂರು ಗಲಾಟೆಗಳು ಆಗ್ತದೆ. ವಾಪಸ್ಸು ಊರ್ ಕಡೆ ಬಂದಾಗ ಸುಮಾರು 150 ಜನ ಹೆಚ್ಚು ಕೂಡ ಮೇಲ್ವರ್ಗದವರು ಸೇರ್ಕೊಂಡು ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಮನೆಗೆ ಬೆಂಕಿ ಇಡ್ತಾರೆ, ಹೊಡಿತಾರೆ, ಫಿಸಿಕಲ್ ಹರಾಸ್ಮೆಂಟ್, ದೈಹಿಕ ದೌರ್ಜನ್ಯ ಕೂಡ ಮಾಡ್ತಾರೆ. ಅದಾದ ನಂತರ ಬಾರ್ಬರ್ ಶಾಪ್ ನಮ್ಮ ಕಟಿಂಗ್ ಶಾಪ್ಗಳಿಗೆ ಅವಾಯ್ಡ್ ಮಾಡ್ತಾರೆ, ಗ್ರಾಮಗಳು ಹೋಗೋದ್ರ ತಡೆಗಟ್ತಾರೆ. ಹೀಗೆ ದೌರ್ಜನ್ಯ ಆಗಿ ಆಗಿ ಆ 2014ರಲ್ಲಿ ಆದಂತಹ ಒಂದು ವಿಷಯಗಳನ್ನ ನಿರಂತರ 10 ವರ್ಷಗಳ ನಿರಂತರ ನ್ಯಾಯಾಲಯ ಪ್ರಕರಣ ನಡೆದು ಇತ್ತೀಚೆಗೆ ಅಕ್ಟೋಬರ್ ತಿಂಗಳಲ್ಲಿ ತೀರ್ಪು ಬರ್ತದೆ. ಅಲ್ಲಿ ಘಟನೆ ನೋಡ್ತು ಅಂತಂದ್ರೆ ಈ ಕಾಯ್ದೆ ನಮಗೆ ಎಷ್ಟು ಮಟ್ಟಿಗೆ ಅನುಷ್ಠಾನ ಆಗಿದೆ ಅಥವಾ ಆಗಿಲ್ಲ ಅನ್ನೋದನ್ನು ನಮ್ಮ ವಿವೇಚನೆ ಬಿಟ್ಟಿರುವಂತದ್ದು. ಅದರಲ್ಲಿ 3 ಜನಕ್ಕೆ 5 ವರ್ಷ ಶಿಕ್ಷೆ ಆಗುತ್ತೆ. ಈ ಪ್ರಕರಣ ಇಡೀ ದೇಶದಲ್ಲೇ ಒಂದು ಗಾಳಿ ಎಬ್ಬಿಸಿದಂತಹ ಪ್ರಕರಣ. ಎಷ್ಟು ಜನಕ್ಕೆ ಇದು ತಲುಪಿದಿರೋ ಗೊತ್ತಿಲ್ಲ. ನೋಡಿ, ಇಂಥ ಪ್ರಕರಣಗಳು ಹಲವಾರು ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ ನಡೀತಾ ಇದೆ. ನಮಗೆ ಒಂದು ಮಾಹಿತಿ ಪ್ರಕಾರ ಒಟ್ಟು ದೇಶದಲ್ಲಿ 2022ನೇ ಪ್ರಕಾರ 22ನೇ ವರ್ಷದಲ್ಲಿ ಟೋಟಲ್ ಎಸ್ ಸಿಗಳ ಮೇಲೆ ಆಗಿರುವಂತಹ ದೌರ್ಜನ್ಯಗಳು ಒಟ್ಟು 57,000, ಎಸ್ ಟಿಗಳ ಮೇಲೆ ಆಗಿರುವಂತಹ ದೌರ್ಜನ್ಯಗಳು 10,000. ಅದರಲ್ಲಿ ಒಟ್ಟು 14 ರಾಜ್ಯಗಳಲ್ಲೇ ಜಾಸ್ತಿ ಆಗಿರುವಂಥದ್ದು. ನೋಡಿ, ನಮಗೆ ಕಾಯ್ದೆಗಳು ಬಂದಿದೆ, ಬಟ್ ಅದು ನಾವೆಲ್ಲ ಒಂದ್ ಕಡೆ ಅನುಷ್ಠಾನ ಮಾಡೋದ್ರಲ್ಲಿ ಅಥವಾ ನಾವು ಈ ಒಂದು ಜಾಗೃತಿ ಮೂಡಿಸೋದ್ರಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡಬೇಕೇನೋ ಅಂತ ನಮ್ಗೆ ಅನ್ಸುತ್ತೆ. ಈ ಅಂಗವಾಗಿ ಘನ ಸರ್ಕಾರ ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಈ ಒಂದು ಕಾನೂನು ಅರಿವುಗಳು ಮಾಡೋ ಮೂಲಕ, ನಾಟಕಗಳ ಮೂಲಕ ಈ ದೌರ್ಜನ್ಯ ಕಾಯ್ದೆಯನ್ನ ಅನುಷ್ಠಾನ ಮಾಡುವಲ್ಲಿ ಅಥವಾ ದೌರ್ಜನ್ಯ ಯಾರು ಎಸಗಿಸ್ತಾರೆ ಅವರಿಗೆ ಮಾಹಿತಿ ಕೊಡುವಲ್ಲಿ ನಾವೆಲ್ಲರೂ ಕೂಡ ಇನ್ನೂ ಸಫಲರಾಗಬೇಕು. ಈ ಒಂದು ಮಾಹಿತಿಗಳನ್ನ ನಾವು ಗ್ರಾಮೀಣ ಮಟ್ಟದಲ್ಲಿ ತಲುಪಿಸಬೇಕು, ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕಾಗ್ತದೆ. ನಾವೆಲ್ಲರೂ ಕೂಡ ಬರೀ ಯಾಕೆ ನಾವು ಎಸ್ ಸಿ ಎಸ್ ಟಿ ಜನರು ಮಾತ್ರ ಈ ಕಾಯ್ದೆ ಅಂತಂತಲ್ಲ, ಎಲ್ಲ ಸಮುದಾಯದವರು ಕೂಡ ಈ ಒಂದು ಕಾಯ್ದೆಗಳ ಬಗ್ಗೆ ಅರಿವು ತಗೊಳ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ನಾವು 3 ಭಾಗಗಳು ಬರ್ತದೆ. ಒಂದು, ಈ ಕಾಯ್ದೆಯ ಒಳಗೆ ಯಾರು ದೌರ್ಜನ್ಯ ಒಳಗಾಗ್ತಾರೆ ಅವರಿಗೆ ಕಾನೂನು ಒಂದಿಷ್ಟು ಪ್ರೊಟೆಕ್ಷನ್ ಇದೆ, ಜೊತೆಗೆ ಅವರಿಗೆ ಪರಿಹಾರ ಕೂಡ ಕೊಡ್ತದೆ, ಅವರಿಗೆ ಎಲ್ಲ ಭತ್ಯೆಗಳು ಕೂಡ ಕೊಡ್ತದೆ. ವಿಶೇಷವಾಗಿ ಈ ಪ್ರಕರಣ ನಡೆಸೋದಕ್ಕೆ ವಿಶೇಷ ಕೋರ್ಟ್ ಕೂಡ ನಡೆಸ್ತದೆ. ಅಂದ್ರೆ ನಮ್ಗೆ ಇದನ್ನ ನಾರ್ಮಲ್ ಕೋರ್ಟ್ ಕೇಸ್ಗಳು ತಗೊಳಕ್ಕಾಗಲ್ಲ, ದೌರ್ಜನ್ಯ ಕೇಸ್ಗಳನ್ನ ತುರ್ತಾಗಿ ವಿಚಾರಣೆ ನಡೆಸಿ ನ್ಯಾಯಾಧೀಶರು ಇದನ್ನ ಆ ತುರ್ತಾಗಿ ಅದನ್ನ ನಾವು ವಿಚಾರಣೆಗಳ ಮುಗಿಸಿ ಪರಿಹಾರ ಕೊಡಬೇಕಾಗ್ತದೆ. ಹಾಗಾಗಿ ವಿಶೇಷ ಪ್ರಕರಣ ಕೂಡ ಇದೆ. ಜೊತೆಗೆ ಈ ಜಾಗೃತಿಗಳ ಮೂಡಿಸೋದಕ್ಕೆ ನಮಗೆ ತಾಲೂಕು ಮಟ್ಟದಲ್ಲಿ, ಉಪವಿಭಾಗ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ಸಮಿತಿಗಳಿದೆ. ನಾವು ಉಪವಿಭಾಗ ಮಟ್ಟದಲ್ಲಿ ಪ್ರತಿ 3 ತಿಂಗಳಿಗೆ ಒಮ್ಮೆ ದೌರ್ಜನ್ಯ ಕೇಸ್ಗಳನ್ನು ನಾವು ಪರಿಶೀಲನೆ ಮಾಡ್ತೀವಿ. ಆ ಒಂದು ಸಮಿತಿಲಿ ನಮ್ಮ ಮನೆಯ ಸಿದ್ದರಾಜರು ಕೂಡ ಸದಸ್ಯರು ಕೂಡ ಹಲವಾರು ವಿಷಯಗಳನ್ನ ಅವರು ಮಂಡನೆ ಮಾಡ್ತಾ ಇರ್ತಾರೆ, ಚರ್ಚೆ ಮಾಡ್ತಾ ಇರ್ತಾರೆ. ಇಲ್ಲ ಸರ್, ಇದು ಹಿಂಗಾಗ್ಬೇಕು, ಈ ಚರ್ಚೆಗಳಾಗಬೇಕು, ಈ ಭಾಗದಲ್ಲಿ ವಿಶೇಷವಾಗಿ ಹನೂರು ಭಾಗದಲ್ಲಿ ದೌರ್ಜನ್ಯ ಪ್ರಕರಣಗಳು ಜಾಸ್ತಿ ಇದೆ. ಏನಕ್ಕೆ ಅಂತಂದ್ರೆ ಇಲ್ಲಿ ನಮಗೆ ಮಾಹಿತಿಗಳ ಕೊರತೆ ಇರುವಂಥದ್ದು, ಹಾಡಿಗಳಿರುವಂಥದ್ದು, ಅರಿವು ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಮಟ್ಟಿಗೆ ಆಗ್ಬೇಕಾಗಿರುವಂಥದ್ದು. ಯಾಕಂದ್ರೆ ಹಲವಾರು ಜಾಗಗಳು ಹಾಡಿಗಳಿದ್ದಾವೆ, ಸೋಲಿಗರಿದ್ದಾರೆ, ಅವರಿಗೆ ಮಾಹಿತಿಗಳ ಕೊರತೆ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ಅಧಿಕಾರಿಗಳು ಅಷ್ಟೇ ಕೆಲಸ ಅಲ್ಲ, ಇದು ಸಾರ್ವಜನಿಕರು ಕೂಡ ವಿಷಯಗಳನ್ನ ತಿಳ್ಕೊಂಡು ಇದನ್ನ ನಾವೆಲ್ಲರೂ ಕೂಡ ಅನುಷ್ಠಾನ ಮಾಡುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ನಮ್ಮ ಈ ಒಂದು ಅರಿವು ಕಾರ್ಯಕ್ರಮ ಸಫಲರಾಗಬೇಕು, ಜೊತೆಗೆ ಜನರ ದೌರ್ಜನ್ಯ ಪ್ರಕರಣಗಳು ಕಡಿಮೆ ಆಗಬೇಕು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅಂತಂದ್ರೆ ನಾವೆಲ್ಲರೂ ಕೂಡ ಈ ಕಾಯ್ದೆಗಳ ಬಗ್ಗೆ ನಾವು ಅರಿವು ತಿಳ್ಕೊಂಡು, ಗಣ್ಯರು ಇನ್ನೂ ಕೂಡ ಹಲವಾರು ಜನ ವಿಷಯಗಳನ್ನ ಮಂಡಿಸ್ತಾರೆ, ಉಪನ್ಯಾಸಕರಿದ್ದಾರೆ, ಗಣ್ಯರಿದ್ದಾರೆ, ಎಲ್ಲರೂ ಕೂಡ ತಮ್ಮ ವಿಚಾರಗಳನ್ನ ಹೇಳ್ತಾರೆ. ಆ ಎಲ್ಲ ವಿಚಾರಗಳನ್ನ ತಿಳಿದುಕೊಂಡು ನಾವು ನಮ್ಮ ಎಲ್ಲ ಉದ್ದೇಶ ಅಂತಂದ್ರೆ ದೌರ್ಜನ್ಯಗಳು ಇಂಥ ಸ್ವತಂತ್ರ ಭಾರತದಲ್ಲಿ ಎಲ್ಲವೂ ನಮಗೆ ನಮ್ಮ ವೈಜ್ಞಾನಿಕವಾಗಿ ನಾವು ತುಂಬಾ ಇಂಪ್ರೂವ್ಮೆಂಟ್ ಆಗಿದ್ದೀವಿ, ಆದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ನಾವು ಇನ್ನೂ ಕೂಡ ಸಬಲರಾಗಬೇಕಾಗ್ತದೆ. ವಿಶೇಷವಾಗಿ ಸಾಮಾಜಿಕವಾಗಿ ನಾವು ಎಷ್ಟೋ ಪಾಠಗಳ ಓದ್ಬೋದು, ತಿಳ್ಕೊಬೋದು, ದೃಶ್ಯ ಮಾಧ್ಯಮಗಳು ನೋಡ್ಬೋದು, ಆದ್ರೆ ಅನುಷ್ಠಾನ ಮಾಡುವಲ್ಲಿ ನಾವು ಇನ್ನೂ ಕೂಡ ಸಫಲರಾಗಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಈ ಒಂದು ಕಾರ್ಯಾಗಾರನ ಇನ್ನೂ ಕಾರ್ಯರೂಪಕ್ಕೆ ತರಬೇಕು, ಇನ್ನು ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಗ್ರಾಮದಲ್ಲಿ ಆಗ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಾಗಾರಕ್ಕೆ ನನ್ನ ಆಹ್ವಾನಿಸಿ.